ಮಂಡ್ಯ ಜನಕ್ಕೆ ಕುಮಾರಸ್ವಾಮಿ ಯಾವ ಲೆಕ್ಕ? ಘಟಾನುಘಟಿ ನಾಯಕರನ್ನೇ ಸೋಲಿಸಿದ್ದಾರೆ. ಇನ್ನು ಕುಮಾರಸ್ವಾಮಿಯವರು ಯಾವ ಲೆಕ್ಕ ಅಂತ HDK ವಿರುದ್ಧ ಕದಲೂರು ಉದಯ್ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕುಮಾರಸ್ವಾಮಿಯವರು ಅಖಾಡಕ್ಕಿಳಿತಿದ್ದಾರೆ. ಆದ್ರೆ ಮಂಡ್ಯ ಜನತೆಗೆ ಕುಮಾರಸ್ವಾಮಿ ಯಾವ ಲೆಕ್ಕ? ಜಿ ಮಾದೇಗೌಡ, ಅಂಬರೀಶ್ ಅಂಥವರನ್ನೇ ಮಂಡ್ಯ ಜನ ಸೋಲಿಸಿದ್ದಾರೆ. ಯಾವುದೋ ಊರಿಂದ ಬಂದ HDK ಇನ್ಯಾವ ಲೆಕ್ಕ ಮಂಡ್ಯದ ಜನರಿಗೆ? ಮಂಡ್ಯ ಜಿಲ್ಲೆಗೂ ಕುಮಾರಸ್ವಾಮಿಗೂ ಏನ್ ಸಂಬಂಧ? ಮಂಡ್ಯ ಜಿಲ್ಲೆಗೆ ಕುಮಾರಸ್ವಾಮಿಯವರ ಕೊಡುಗೆ ಶೂನ್ಯ. ನಮ್ಮ ಸರ್ಕಾರ ಅಭಿವೃದ್ಧಿ ಮಾಡ್ತಿದೆ, ಸ್ಟಾರ್ ಚಂದ್ರು ದುಡ್ಡು ಮಾಡಲು ರಾಜಕೀಯಕ್ಕೆ ಬಂದಿಲ್ಲ ಅಂತ ಹೇಳಿದ್ದಾರೆ ಕದಲೂರು ಉದಯ್.
ಮಂಡ್ಯ ಜನರೇ ವಿಶೇಷ. ಕುಮಾರಸ್ವಾಮಿ ಯಾರು? ಎಂತೆಂಥವ್ರನ್ನ ಸೋಲ್ಸಿದ್ರು, ಮಾದೇಗೌಡರನ್ನ ಸೋಲಿಸ್ಬಿಟ್ರು, ಅಂಬರೀಷ್ ಅಂಥವ್ರನ್ನ ಇಡೀ ವಿಶ್ವದಲ್ಲೇ ಖ್ಯಾತಿ ಪಡೆದಂಥ ಅಂಥವ್ರನ್ನ ಸೋಲಿಸ್ಬಿಟ್ರು. ಎಂತೆಂಥವ್ರನ್ನ ನಮ್ಮ ಜಿಲ್ಲೆಯಲ್ಲಿ ಸೋಲಿಸ್ಬಿಟ್ಟಿದ್ದಾರೆ. ಈ ಕುಮಾರಸ್ವಾಮಿ ಯಾವುದೋ ಊರಿಂದ ಬಂದವರು, ಅವ್ರನ್ನ ಏನು ಇಲ್ಲಿ ನಮ್ಮ ಜನ ಅಷ್ಟು ಏನು ಗಣನೆಗೆ ತಗೊಳ್ಳಲ್ಲ.
ಅವ್ರ ಕೊಡುಗೆ ಏನಿಲ್ಲ ಅಂತೀರಾ ಸರ್ ಜಿಲ್ಲೆಗೆ?
ಏನೇನೂ ಇಲ್ಲ, ಜೀರೋ. ಏನಾದ್ರು ಇದ್ರೆ ಹೇಳಿ, ನಿಮಗೆ ಗೊತ್ತಿರ್ತದೆ ಅಲ್ಲ. ನೀವು ನಮಗಿನ್ನ ಮುಂದಿನಿಂದ ನಿಮ್ಮ ಪತ್ರಕರ್ತರಿಗೆಲ್ಲ ಮಾಹಿತಿಗಳು ಬಂದಿರ್ತವೆ. ನಮ್ಮ ಸ್ಥಳೀಯರು, ವಿಶೇಷವಾಗಿ ಸ್ಥಳೀಯರು, ಮತ್ತು ಅವರೇನು ರಾಜಕಾರಣ ಮಾಡಿ ಏನೋ ಇಲ್ಲಿಂದ ಮಾಡ್ಕೋಬೇಕು, ಅವರೇನೋ ಕುಟುಂಬ ರಾಜಕಾರಣ ಮಾಡ್ಕೋಬೇಕು ಅಂತ ಬಂದವರಲ್ಲ.
ಸ್ಥಳೀಯರಿಗೆ ಅವಕಾಶ ಕೊಡಬೇಕಂತ ತಾವು ಹೇಳೋದು.
ಅವರು ಏನೋ ಈಗ ನಾನು ಹೆಂಗೆ ಬಂದೆ, ಏನೋ ಒಂದಿಷ್ಟು ನಮ್ಮ ತಾಲೂಕಿಗೆ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಬಂದೆ. ನಾವೇನು ರಾಜಕಾರಣಿ ಕುಟುಂಬದವರಲ್ಲ. ಏನೇನು ಅನ್ಯಾಯ ಆಗಿದೆ ಹಿಂದಿನಿಂದ ಅದನ್ನೆಲ್ಲ ಸರಿಪಡಿಸ್ಬೇಕು. ಯಾಕೆಂದರೆ ಹಿಂದೆ ಅವ್ರಿಗೆ ಬೆಂಬಲವನ್ನು ಕೊಟ್ಟಿದ್ರು ಇಡೀ ಜಿಲ್ಲೆಯಲ್ಲಿ ಎಲ್ಲರನ್ನೂ ಕೂಡ ಹೋಲ್ಸೇಲಾಗಿ ಸೋಲಿಸಿದ್ರು. ಕಾಂಗ್ರೆಸ್ಸನ್ನು ನಿಂತಿದ್ದನ್ನಂತೂ ಎಲ್ಲರನ್ನೂ ಸೋಲಿಸಿದ್ರು. ಸೊ ಅವರೆಲ್ಲ ಗೆದ್ದರು, ಮುಖ್ಯಮಂತ್ರಿ ಆದರು, ನಾಲ್ಕೈದು ಜನ ಮಂತ್ರಿಗಳಾದರು. ಆದರೂ ಕೂಡ ಏನು ನಿಮಗೆ ತಿಳಿದಿದೆ, ನೀವು ಇಂಥ ಕೆಲಸ ಮಾಡಿದ್ರು ನೀವೇ ಏನಾದ್ರು ಒಂದು ಉದಾಹರಣೆಗಳು ಕೊಡಿ, ಯಾವ್ದಾದ್ರು ಶಾಶ್ವತವಾಗಿ ಪರಿಹಾರ ಮಾಡಿ.